ನಮಸ್ಕಾರ, Anu Vahini ಚಾನೆಲ್ಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಕಾಫಿ ಆಯ್ತಾ, ತಿಂಡಿ ಆಯ್ತಾ? ಇವತ್ತಿನ ದಿನ ಆಸ್ ಯೂಶುವಲ್ ವೀಕ್ಲಿ ಒಂದು ನಿಮ್ಮ ಪರ್ಸನ್ ಬಗ್ಗೆ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೇನೆ. ಏನು ಆ್ಯಕ್ಚುಲಿ ಆಗ್ತಾ ಇದೆ ಅಂತ ನಾನು ನಿಮ್ಮ ಬಗ್ಗೆ ಹೆಚ್ಚು ಇವತ್ತು ಕೇಳಕ್ಕೆ ಹೋಗೋದಿಲ್ಲ, ಬರೀ ಅವ್ರ ಬಗ್ಗೆ. ಓಕೆ, ಅವ್ರು ಏನು ಮಾಡ್ತಾ ಇದ್ದಾರೆ, ಏನು ಅನಿಸ್ತಾ ಇರ್ಬೋದು, ಆ ರೀತಿಯಾಗಿ ನಿಮಗೆ ಒಂದು ಕುತೂಹಲ ಇದ್ರೆ, ಓಕೆ, ಇದು ಯಾವಾಗ ಅಂತಂದ್ರೆ, ಒಂದ್ ವೇಳೆ ನೀವು ಹೆಚ್ಚು ಮಾತಾಡಿಲ್ಲ, ಒಬ್ರನ್ನೊಬ್ರು ಭೇಟಿಯಾಗಿಲ್ಲ, ಮಾತಾಡಿಲ್ಲ, ದೂರ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಕೂಡ ಇರ್ಬೋದು, ಅವ್ರ ಮನಸ್ಸಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ನಾನು ಜನರಲ್ ಆಗಿ ಕೇಳ್ತಾ ಇದ್ದೇನೆ. ಓಕೆ, ಸೊ ಈಗ ಶುರು ಮಾಡೋಣ. ಯಾರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಓಕೆ, ಅವರ ಬಗ್ಗೆ ಕೆಲವೊಂದು ಮೆಸೇಜಸ್ ನಾನು ತೆಗಿತಾ ಇದ್ದೇನೆ. ಸೊ ಇದು ಎಲ್ರಿಗೂ ರೆಸೊನೇಟ್ ಆಗದೆ ಇರ್ಬೋದು. ಸೊ ನಾನು ಶುರು ಮಾಡಿದಾಗ ನಿಮಗೆ ಒಂದು ರೀತಿಯಾಗಿ ಇದು ನನ್ನ ಸ್ಟೋರಿ ಇದ್ದಂಗಿದೆ ಅಂತ ಹೇಳಿ ಅನ್ಸುತ್ತೆ. ಸೊ ರೆಸೊನೇಟ್ ಆದರೆ ಖಂಡಿತವಾಗ್ಲೂ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ನಾನಿಲ್ಲಿ ನೋಡ್ತಾ ಇದ್ದೀನಿ, ಬ್ಯಾಟ್ರಿ ತುಂಬ ಲೋ ಇದೆ. ಹೋಪ್ಫುಲಿ ಬ್ರೇಕ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಓಕೆ, ನೋಡೋಣ. ಓಕೆ, ಮೊದಲನೇ ಒಂದು ವಿಷಯ ಇಲ್ಲಿ ಬರ್ತಾ ಇರುವಂಥದ್ದು, ನಿಮ್ಮ ಒಂದು ಬಿಹೇವಿಯರ್ ಏನಿದೆ ಅದು ಯಾವ ರೀತಿಯಾಗಿದೆ ಗೊತ್ತಿಲ್ಲ. ಓಕೆ, ನಾನು ಇಲ್ಲಿ ಏನೂ ಜಡ್ಜ್ ಮಾಡ್ತಾ ಇಲ್ಲ ಯಾರನ್ನೂ, ಬಟ್ ಆದರೆ ಇಲ್ಲಿ ಇರುವಂಥ ಒಂದು ಮೆಸೇಜ್ ಏನು ಬರ್ತಾ ಇದೆ ಅಂತಂದರೆ, ನಿಮ್ಮ ಬಿಹೇವಿಯರ್ಗೋಸ್ಕರ ಅವರು ದೂರ ಆಗಿದ್ದು ಅಂತ ಹೇಳಿ. ಮೇ ಬಿ ಒಂದೊಂದ್ಸಲ ಕಂಟ್ರೋಲಿಂಗ್ ಅಂತ ಹೇಳ್ತೇವೆ. ಒಂದೊಂದ್ಸಲ ನಮ್ಮ ಪಾರ್ಟ್ನರ್, ನಮ್ಮ ವ್ಯಕ್ತಿ ಯಾರಿರ್ತಾರೆ ಅವ್ರು ತುಂಬ ಪೊಸೆಸಿವ್ ಆಗಿರ್ತಾರೆ, ತುಂಬ ಕಂಟ್ರೋಲಿಂಗ್ ಆಗಿರ್ತಾರೆ, ಅಥವಾ ಪೂರ್ತಿಯಾಗಿ ಏನೋ ವಿಷಯಗಳನ್ನ ಹೇಳ್ತಾ ಇರೋದಿಲ್ಲ, ಬೇಕಾದಷ್ಟು ಸಲ ಎಷ್ಟೇ ಪ್ರಯತ್ನ ಪಟ್ರು ಮಾತಾಡೋದಿಲ್ಲ, ಓಪನ್ ಆಗಿ ಏನು ಮನಸ್ಸಲ್ಲಿದೆ ಅಂತ ಹೇಳೋದಿಲ್ಲ, ಅಥವಾ ತುಂಬಾ ಕೋಪಿಷ್ಟರಾಗಿರ್ಬೋದು, ಜಗಳಗಳು ತುಂಬಾ ಆಗ್ತಾ ಇರ್ಬೋದು. ಸೊ ಒಟ್ನಲ್ಲಿ ಇಲ್ಲಿ ಬರ್ತಾ ಇರುವಂತ ವಿಷಯ ಏನು ಅಂತ ಅಂದ್ರೆ, ನಿಮ್ಮ ಬಿಹೇವಿಯರ್ ಗೋಸ್ಕರ ಈ ಒಂದು ರಿಲೇಶನ್ಶಿಪ್ ಮುರಿದು ಬಿತ್ತು ಅಂತ ಹೇಳಿ. ಓಕೆ, ಇದು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ಇದು ಪ್ರಾಬಬ್ಲಿ ಈ ಒಂದು ರಿಲೇಶನ್ಶಿಪ್ ಕೊನೆಗೊಂಡಿದೆ. ಅವರು ಅವ್ರ ಲೈಫಲ್ಲಿ ಮುಂದಕ್ಕೆ ಏನ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಅಥವಾ ಇದು ನನ್ಗೋಸ್ಕರ ಅಲ್ಲ, ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ಅಂದ್ರೆ ಇದು ಈ ಒಂದು ರಿಲೇಶನ್ಶಿಪ್ ಇದನ್ನ ನಾನು ಎದುರು ನೋಡ್ಲಿಲ್ಲ, ಇದು ನನ್ಗಲ್ಲ, I deserve something better ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಖಂಡಿತವಾಗ್ಲೂ I deserve something better. So ಹಾಗಾಗಿ ನನಗೆ ಇದರಲ್ಲಿ ಈಗ ಸದ್ಯಕ್ಕೆ ನೋ ಇಂಟ್ರೆಸ್ಟ್ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಅವರು ಇದನ್ನ ಬಿಟ್ಟು ಮುಂದಕ್ಕೆ ಹೋಗ್ತಾ ಇರೋದನ್ನ ಕೂಡ ನಾನು ನೋಡ್ತಾ ಇದ್ದೇನೆ. ಓಕೆ, ಮುಂದಕ್ಕೆ ಹೋಗ್ತಾ ಇರೋದು ಕೂಡ ನಾನು ನೋಡ್ತಾ ಇದ್ದೇನೆ. ಸೊ ಇದು ಒಂದ್ ರೀತಿಯಾಗಿ ಅವ್ರಿಗೆ ಕಷ್ಟ ಆದ್ರೂ ಕೂಡ ಆ ಒಂದು ನಿರ್ಧಾರವನ್ನ ಮಾಡಿದ್ದಾರೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಒಂದೇನು ಅಂತ ಅಂದ್ರೆ, ಅವ್ರಿಗೆ ತುಂಬಾ ಅವರು ಒಂದು ಕನಸು ಕಂಡಿದ್ರು. ಓಕೆ, ಒಂದು ಡ್ರೀಮ್ ಇಟ್ಕೊಂಡಿದ್ರು ನಿಮ್ ಜೊತೆ ಒಂದು ಲೈಫ್ ಕಳೆಯೋದಕ್ಕೆ. ಅಥವಾ ಅವ್ರ ಡ್ರೀಮ್ ಏನು ಅಂತ ಅಂದ್ರೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಪಾರ್ಟ್ನರ್, ಲೈಫ್ನಲ್ಲಿ ಸೆಟ್ಲ್ ಆಗಿ ತುಂಬ ಚೆನ್ನಾಗಿ ಖುಷಿಯಾಗಿ, ಎಲ್ರಿಗೂ ಅದೇ ರೀತಿಯಾಗಿ ಒಂದು ಡ್ರೀಮ್ ಇರತ್ತೆ. ಅದೇ ರೀತಿಯಾಗಿ ಅವ್ರಿಗೂ ಕೂಡ ನಿಮ್ಮ ಜೊತೆ ಇರಬೇಕು ಅಂತ ಹೇಳಿ ಮನಸ್ಸಲ್ಲಿ ಇತ್ತು. ಓಕೆ, ಮನಸ್ಸಲ್ಲಿ ನಿಮ್ಮ ಜೊತೆ ಹೀಗೆ ಇರಬೇಕು, ನಾಳೆ ಫ್ಯೂಚರ್ನಲ್ಲಿ ಈ ತರ ಇರಬೇಕು ಅಂತ ಹೇಳಿ ಮನಸ್ಸಲ್ಲಿ ತುಂಬಾ ಅನ್ಕೊಂಡಿದ್ರು ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಆದ್ರೆ ಒಂದು ದಿಟ್ಟವಾದ ನಿರ್ಧಾರವನ್ನ ಅವರು ಮಾಡ್ಬೇಕಾಯ್ತು. ಕಿಂಗ್ ಆಫ್ ಸ್ವೋರ್ಡ್ಸ್ ದಿಟ್ಟವಾದ ಒಂದು ನಿರ್ಧಾರವನ್ನ ಮಾಡ್ಬೇಕಾಯ್ತು. ಯಾವಾಗ ಹೊಸದರಲ್ಲಿ ಯಾವುದೇ ಒಂದು ರಿಲೇಶನ್ಶಿಪ್ನಲ್ಲಿ ಮೊದಲು ಮೊದಲು ಆ ಒಬ್ಬ ವ್ಯಕ್ತಿನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಬಟ್ ಅದು ಒಂದು ಲಿಮಿಟ್ಗಿಂತ ಅದೇ ರಿಪೀಟೆಡ್ ಆಗಿ ಅದೇ ಬಿಹೇವಿಯರ್ ಪ್ಯಾಟರ್ನ್ ಅಂತ ಹೇಳ್ತೀವಲ್ಲ, ಅದೇ ಬಿಹೇವಿಯರಲ್ ಪ್ಯಾಟರ್ನ್ ನೋಡ್ತಾ ಇದ್ರೆ ಅದೆಲ್ಲೋ ಒಂದ್ ಕಡೆ ಇದು ಕಂಪ್ಯಾಟಬಲ್ ಇಲ್ಲ, ಅಡ್ಜಸ್ಟ್ ಆಗಕ್ ಆಗೋದಿಲ್ಲ ಅಂತ ಹೇಳಿ ಮನ್ಸಿಗೆ ಅನ್ಸುತ್ತೆ. ಸೊ ಅದು ನಾವು ಇನ್ನೂ ಒಂದು ಮುಂದಕ್ಕೆ, ಇನ್ನೂ ಒಂದು ಹೆಜ್ಜೆ ಮುಂದಕ್ಕಿಟ್ಟು ಮದುವೆ ಆಗಿ ಮಕ್ಕಳಾಗಿ ಆ ತರ ಒಂದು ಆಗಿ ಆಮೇಲಿಂದ ಸಫರ್ ಮಾಡೋ ಬದಲು ಈಗ ಈ ತರ ಒಬ್ಬ ಬಿಹೇವಿಯರ್ ಇದೆ ಅಂತ ಹೇಳಿ ಗೊತ್ತಿದ್ಮೇಲೆ ಮುಂದುವರಿಯೋದು ಬೇಡ ಅಂತ ಹೇಳಿ ಅವರು ಈ ಒಂದು ಅವ್ರ ಮನ್ಸಿಗೆ ಅನ್ಸಿದ್ದು ಇದು ಬೇಡ ಸಾಕು ಅಂತ ಹೇಳಿ ಅವ್ರಿಗೆ ಮನ್ಸಲ್ಲಿ ಅನ್ಸಿರೋದು, ಅವ್ರ ಗಟ್ ಫೀಲಿಂಗ್ ಅಂತ ಹೇಳ್ತೀವಲ್ಲ, ಗಟ್ ಫೀಲಿಂಗ್ ಅವ್ರಿಗೆ ಅನ್ಸಿದ್ದು ಇದು ಬೇಡ ಸಾಕು, ಇದು ನನಗೆ ಇದು ಸರಿ ಹೋಗೋದಿಲ್ಲ ಅಂತ ಹೇಳಿ. ಓಕೆ, ಸೊ ಯಾಕೆಂದ್ರೆ ಇದು ಒಂದ್ ರೀತಿಯಾಗಿ ಅನ್ಸ್ಟೇಬಲ್ ಆಗಿ ಇತ್ತು ಈ ಒಂದು ರಿಲೇಶನ್ಶಿಪ್, ತುಂಬಾ ಸ್ಟೆಬಿಲಿಟಿನ ಕಳ್ಕೊಂಡಿತ್ತು, ಫೌಂಡೇಶನ್ನೇ ಸರಿಯಾಗಿಲ್ಲ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇತ್ತು. ಫೌಂಡೇಶನ್ ಅಡಿಪಾಯ ಯಾವಾಗ ಅದೇನೆ ಸರಿಯಾಗಿಲ್ಲ, ಆ ಬಿಲ್ಡಿಂಗ್ ಅದ್ರ ಮೇಲೆ ನಿಲ್ಲೋದಿಲ್ಲ. ಸೊ ಆ ರೀತಿಯಾಗಿ ಅವ್ರಿಗೆ ಅನ್ಸೋದಕ್ಕೆ ಶುರುವಾಯಿತು. ಬೇಸಿಕ್ಸ್ ಸರಿ ಇಲ್ಲ, ಬೇಸಿಕ್ಸ್ ನನ್ಗೆ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಸೊ ಇನ್ ಮುಂದಕ್ಕೆ ಹೇಗಾಗತ್ತೆ ಅಂತ ಹೇಳಿ. ಓಕೆ, ಸೊ ಅವರ ಮನಸ್ಸಲ್ಲಿ ಬೇಕಾದಷ್ಟು ಥಾಟ್ಸ್ ಬಂತು, ಇರ್ಬೇಕಾ ಬಿಡ್ಬೇಕಾ, ಇದು ಸರಿನಾ ತಪ್ಪಾ ಅಂತ ಹೇಳಿ ಖಂಡಿತವಾಗ್ಲೂ ಅವರು ತುಂಬಾ ಯೋಚನೆ ಮಾಡಿದ್ದಾರೆ. ಇದು ಒಂದೇ ಸಲಿಗೆ ಒಂದು ನಿರ್ಧಾರ ಮಾಡಿರೋ ಅಂಥದ್ದಲ್ಲ, ಬೇಕಾದಷ್ಟು ಪ್ರಶ್ನೆಗಳು ಅವ್ರ ಮನಸ್ಸಲ್ಲಿ ಬಂದಿದೆ. ಅದೆಲ್ಲದಕ್ಕೂ ಅವರು ತುಂಬಾ ಯೋಚನೆ ಮಾಡಿದ ಮೇಲೆ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಮತ್ತೆ ಇನ್ನೊಂದೇನು ಅಂತ ಅಂದ್ರೆ ಈ ಒಂದು ಕ್ಲಾರಿಟಿ ಅಥವಾ ಈ ಒಂದು ನಿಜಾಂಶ, ಒಂದು ಟ್ರೂತ್, ಈ ಒಂದು ಕ್ಲಾರಿಟಿ ಏನಿದೆ ಅದು ಈಗಲೇ ಗೊತ್ತಾಗಿದ್ದು ಒಳ್ಳೇದಾಯ್ತು ಅಂತ ಹೇಳಿ ಕೂಡ ಅವ್ರ ಮನಸ್ಸಲ್ಲಿ ಅವ್ರಿಗೆ ಅನಿಸ್ತಾ ಇದೆ. ಓಕೆ, ಅವರ ಲೈಫ್ನ ಅವ್ರು ಹೊಸದಾಗಿ ಶುರು ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದಾರೆ. ಈಗ ಅವರು ಮುಂದಕ್ಕೆ ಡಿಸೈಡ್ ಮಾಡಿದ್ದಾರೆ ಮುಂದಕ್ಕೆ ಹೋಗ್ಬೇಕು ಅಂತ ಹೇಳಿ. ಅವ್ರ ಮುಂದೆ ನಾನು ನೋಡ್ತಾ ಇರೋಂಥದ್ದು ಎರಡು ಏನೋ ಆಪ್ಷನ್ಸ್ ಇದೆ, ಅವರ ಮುಂದೆ ಎರಡು ದಾರಿ ಇದೆ, ಎರಡು ಆಪ್ಷನ್ ಇದೆ. ಬಟ್ ಇನ್ನೂ ಅವ್ರು ಇನ್ನೂ ಏನು ಡಿಸೈಡ್ ಮಾಡಿಲ್ಲ. ಸೊ ಇದು ಇಬ್ರು ವ್ಯಕ್ತಿಗಳಿರ್ಬೋದು, ಅಥವಾ ಇಬ್ರು ಏನ್ ಹೇಳ್ತಾರೆ, ಎರಡು ದಾರಿಗಳಿರ್ಬೋದು. ಒಟ್ನಲ್ಲಿ ಅವ್ರಿಗೆ ಒಂದ್ ರೀತಿಯಾದಂತಹ ಆಪ್ಷನ್ ಅವ್ರ ಮುಂದೆ ಇದೆ, ಬಟ್ ಅವ್ರು ಇನ್ನೂ ಡಿಸೈಡ್ ಮಾಡಿಲ್ಲ. ಓಕೆ, ಈಗ್ಲೇನೆ ಮತ್ತೆ ಈ ಒಂದು ಇನ್ನೊಂದು ರಿಲೇಶನ್ಶಿಪ್ ಶುರು ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಆಲ್ರೆಡಿ ಇದು ಅವರ ಮನಸ್ಸಿನ ಮೇಲೆ ಆ ಒಂದು ಭಾರ ಅನ್ನೋದು ಈಗ್ಲೂ ಕೂಡ ಇದೆ. ಓಕೆ, ಸೊ ತುಂಬಾ ಹೆವಿ ಅಂತ ಹೇಳಿ ಅನಿಸ್ತಾ ಇದೆ ಇದು. ಅದರಿಂದ ಇನ್ನೂ ಅವ್ರು ಹೊರಗೆ ಬಂದಿಲ್ಲ. ಬಟ್ ಅವ್ರೇನು ಮಾಡೋದಕ್ಕೆ ಚಾಯ್ಸ್ ಇಲ್ಲ. ಒಂದು ನಿಜ ಏನು ಟ್ರೂತ್ ಇಲ್ಲಿ ನಾನು ನೋಡ್ತಾ ಇರೋದೇನು ಅಂತ ಅಂದ್ರೆ, ನಿಮ್ಮನ್ನ ಅವರು ತುಂಬಾ ಕಿಂಗ್ ಆಫ್ ಕಪ್ಸ್ ಇದೆ, ತುಂಬಾ ಅವರು ನಿಮ್ಮನ್ನ ಪ್ರೀತಿಸ್ತಾ ಇದ್ರು, ತುಂಬಾ ಎಮೋಷನಲ್. ಓಕೆ, ತುಂಬಾ ಎಮೋಷನಲ್, ತುಂಬಾ ಪ್ರೀತಿಸ್ತಾ ಇದ್ರು. ಬಟ್ ಯಾವುದೋ ಒಂದು ಮೊಮೆಂಟ್ನಲ್ಲಿ ಇದು ಕಮ್ಮಿ ಆಗ್ತಾ ಬಂದಿರೋದನ್ನ ನಾನು ನೋಡ್ತಾ ಇದ್ದೀನಿ. ಕಿಂಗ್ ಆಫ್ ಕಪ್ಸ್ ಆದ್ಮೇಲೆ we have knight of cups. ಅದಿರೋವಂಥದ್ದು ಆ ಒಂದು ಎಂತೂಸಿಯಾಸಮ್ ಏನಿದೆ, ಫಸ್ಟ್ ಇದ್ದಂಥ ಎಂತೂಸಿಯಾಸಮ್ ಆಮೇಲಿಂದ ನಿಧಾನವಾಗಿ ಅದು ಕಮ್ಮಿ ಆಗಿದೆ. ಮುಂಚೆ ಇದ್ದಷ್ಟು ಪ್ರೀತಿ, ಇಂಟ್ರೆಸ್ಟ್ ಕ್ರಮೇಣವಾಗಿ ಅದು ಕಮ್ಮಿ ಆಗ್ತಾ ಬಂದಿರೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಅವರು ಎಮೋಷನಲ್ ಆಗಿದ್ರು ಕೂಡ ಇದನ್ನ ಅವರು ಕಟ್ ಆಫ್ ಮಾಡಿದ್ದಾರೆ. ಸಾರಿ, ಇವತ್ತಿನ ದಿನ ಒಂದು ಬರ್ತಾ ಇರುವಂತ ಮೆಸೇಜಸ್ ಅದೇನೆ. ನಾನು ಇಲ್ಲಿ ಇರುವಂತ ಒಂದು ಸ್ಟೋರಿನ ನಿಮ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಇದು ಇದೇ ಸರಿ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ನಿಮ್ಗೆ ಹರ್ಟ್ ಆಗಿದ್ರು, ಇವತ್ತಿನ ದಿನ ನಿಮ್ಗೆ ಅದು ಹರ್ಟ್ ಆಗಿದ್ರು ಕೂಡ ಅವ್ರು ಮಾಡಿರೋಂಥ ಇದು ಇವಾಗ ಒಂದು ಡಿಸೈಡ್ ಮಾಡಿರುವಂಥದ್ದು, ಅವರು ಇಟ್ಟಿರುವಂತ ಒಂದು ಹೆಜ್ಜೆ ಅದೇ ಕರೆಕ್ಟ್ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ನಾಳೆ ನಿಮ್ಗೆ ಕೂಡ ಅದು ರಿಯಲೈಸ್ ಆಗತ್ತೆ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ಜಸ್ಟಿಸ್ ಕಾರ್ಡ್ ಇದೆ ಇಲ್ಲಿ. ಓಕೆ, ಸೊ ಅವರು ಬರ್ತಾರಾ ಅಂತ, ಮತ್ತೆ ಬರ್ತಾರಾ ಅನ್ನೋದು ಡೌಟ್ ಇದೆ. ಓಕೆ, ಬರ್ತಾರಾ ಅನ್ನೋದು ಡೌಟ್ ಇದೆ. ಅವರ ಮನಸ್ಸು ಇನ್ನೂ ರೆಡಿ ಇಲ್ಲ ಅಕ್ಸೆಪ್ಟ್ ಮಾಡೋದಕ್ಕೆ. ಅಂದ್ರೆ ಮತ್ತೆ ನಿಮ್ಮನ್ನ ಹತ್ರ ಬಂದು ಮಾತಾಡ್ಸೋದಕ್ಕೆ, ಅಕ್ಸೆಪ್ಟ್ ಮಾಡೋದಕ್ಕೆ ಇನ್ನೂ ಅವ್ರ ಮನಸ್ಸು ಒಪ್ಪಿಗೆ ಕೊಟ್ಟಿಲ್ಲ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಓಕೆ, ಬಟ್ ಮುಂದೊಂದು ದಿನ ಯಾವಾಗ್ಲಾದ್ರೂ ಯಾವ್ದಾದ್ರೂ ಒಂದು ಕಾರಣಕ್ಕೆ ಮೆಸೇಜ್ ಮಾಡಬಹುದು ಅನ್ನೋದು ಕೂಡ ಇಲ್ಲಿ ಇದೆ. ಯಾವ್ದಾದ್ರೂ ಒಂದು ಕಾರಣಕ್ಕೆ ಮೆಸೇಜ್ ಮಾಡ್ಬೋದು. ಯಾಕೆಂದ್ರೆ ಹಳೆ ನೆನಪುಗಳು ಅವ್ರಿಗೆ ಮರೆಯೋದಿಕ್ಕೆ ಯಾವತ್ತಿಗೂ ಆಗೋದಿಲ್ಲ. ಸೊ ಇದು ತುಂಬಾ ವರ್ಷಗಳಿಂದ ಇಬ್ರು ಒಬ್ರಿಗೊಬ್ರು ಪರಿಚಯ ಇರ್ಬೋದು, 6 ತಿಂಗಳಿರ್ಬೋದು, 6 ವರ್ಷ ಇರ್ಬೋದು, ಅಥವಾ ಚಿಕ್ಕ ವಯಸ್ಸಿನ ಒಂದು ಆವಾಗಿಂದನೂ ನಿಮಗೆ ಇಬ್ರಿಗೂ ಪರಿಚಯ ಇರ್ಬೋದು. ಬಟ್ ಅದು ಅಷ್ಟು ಈಸಿಯಾಗಿ ಅವರು ಮರೆಯಕ್ಕಾಗೋದಿಲ್ಲ, ಯಾವತ್ತಿಗೂ ಅದನ್ನ ಮರೆಯಕ್ಕಾಗೋದಿಲ್ಲ ಅಂತ ಹೇಳಿ ಗೊತ್ತು. ಒಂದು ಟೈಮಲ್ಲಿ ಆ ಪ್ರೀತಿ ಹಂಚ್ಕೊಂಡಿರೋದನ್ನ ಅವರು ಖಂಡಿತವಾಗ್ಲೂ ಯಾವಾಗ್ಲೂ ಮನ್ಸಲ್ಲಿ ಅವ್ರಿಗೆ ಇದ್ದೇ ಇರತ್ತೆ. ಓಕೆ, ಬಟ್ ಅವರು ಈ ರೀತಿಯಾಗಿ ಡಿಸೈಡ್ ಮಾಡಿದ್ದಾರೆ. ಓಕೆ, ಸೊ ನಿಮ್ಗೆ ಅವರು ಕೊಡ್ತಾ ಇರುವಂತ ಒಂದು ಮೆಸೇಜ್ ಏನು ಅವ್ರ ಕಡೆಯಿಂದ ಅಂತಂದ್ರೆ, ನಿಮ್ಮ ಲೈಫಲ್ಲಿ ನೀವು ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಯಾರು ಒಬ್ರು ನಿಮ್ಗೆ ಮುಂದಕ್ಕೆ ಸಿಗ್ತಾರೆ, ನಿಮಗೆ ಸರಿ ಆಗುವಂಥವ್ರು ಸಿಗ್ತಾರೆ ಅಂತ ಹೇಳಿ ಅವರು ನಿಮ್ಗೆ ನಿಮ್ಮ ಬಗ್ಗೆ ನಿಮ್ಗೆ ಒಂದು ಮೆಸೇಜ್ ಅದಿದೆ. ಓಕೆ, ಮುಂದಕ್ಕೆ ನೀವು ಯಾರನ್ನಾರು ಮೀಟ್ ಮಾಡ್ತೀರಾ, ನಿಮ್ಗೆ ಇಷ್ಟದಂತೆ ನಿಮ್ಮ ಕನಸು ಏನಿದೆ ಅದೇ ರೀತಿಯಾಗಿ ನಿಮಗೆ ಕಂಪ್ಯಾಟಿಬಲ್ ಆಗಿರೋರು ಸಿಗ್ತಾರೆ. ಸೊ ನಾನು ಸರಿ ಹೋಗ್ಲಿಲ್ಲ, ನಿಮಗೆ ಸರಿ ಹೋಗೋದಿಲ್ಲ. ಸೊ ಪಾಸಿಟಿವ್ ಆಗಿರಿ. ನಾನು ನಿಮ್ಗೆ ಬೇಜಾರು ಮಾಡ್ತಾ ಇದ್ರೆ ಸಾರಿ ಅಂತ ಹೇಳಿ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಪೇಜ್ ಆಫ್ ಪೆಂಟಿಕಲ್ಸ್ ಸಾರಿ ಅಂತ ಹೇಳಿ ಕೂಡ ಮೆಸೇಜ್ ಇದೆ. ಓಕೆ, ಸೊ ಬೇಕಾದಷ್ಟು ಇಲ್ಲಿ ಕಾರ್ಡ್ಸ್ಗಳು ಬಂದಿದೆ. ಸೊ ಇದು ಅವರ ಕಡೆಯಿಂದ ಇರುವಂತಹ ಒಂದು ಮೆಸೇಜ್. ಅವರು ನಿಮ್ಗೆ ಇದನ್ನ ಪಾಸಿಟಿವ್ ಆಗಿ ಇದನ್ನ ತಗೊಳ್ಳಿ. ಅವ್ರು ಯೋಚನೆ ಮಾಡದಂತೆ ನೀವು ಯೋಚನೆ ಮಾಡಿದ್ರೆ ಯಾಕೆ ಈ ರೀತಿಯಾಗಿ ಮಾಡಿದ್ರು ಅನ್ನೋದು ಅರ್ಥ ಆಗತ್ತೆ ಅನ್ನೋದು ಅವರು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದು ಇವತ್ತಿನ ಒಂದು ಮೆಸೇಜ್ ನಿಮ್ಮ ಪರ್ಸನ್ನಿಂದ. ಓಕೆ, ಇದರಿಂದ ನಿಮ್ಗೆ ಒಂದು ಖಂಡಿತವಾಗ್ಲೂ ಮೆಸೇಜ್ ಇದೆ. ನಿಮ್ಗೆ ಇದು ಸರಿ ಹೊಂದಿದ್ರೆ, ಅಂದ್ರೆ ನಿಮ್ಗೆ ಅನ್ವಯಿಸಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.